ಬೆಳಗಾವಿಯ ಮಾಧ್ಯಮ ಸ್ನೇಹಿತರಿಗೆ ಸ್ವಾಗತ ಮಾಡ್ತಾ ಇವತ್ತು ಮುಂದೆ ಬರ್ತಕ್ಕಂಥ ಡಿಸೆಂಬರ್ ಎಂಟನೇ ತಾರೀಕಿನಿಂದ ಹತ್ತೊಂಬತ್ತನೇ ತಾರೀಕ ನಡೆಯುವ ಹತ್ತೊಂಬತ್ತರವರೆಗೆ ನಡೆಯುವ ಚಳಿಗಾ ಚಳಿಗಾಲದ ಅಧಿವೇಶನಕ್ಕೆ ಪೊಲೀಸ್ ಇಲಾಖೆ ವತಿಯಿಂದ ಏನೆಲ್ಲ ತಯಾರಿ ಮಾಡ್ಕೊಳ್ಬೇಕು ಮತ್ತು ಯಾವ ಯಾವ ಸಮಸ್ಯೆಗಳು ಬರುತ್ತೆ ಅದಕ್ಕೆ ನಾವು ಯಾವ ರೀತಿ ತಯಾರಾಗಬೇಕು ಯಾವ ರೀತಿ ಮತ್ತು ಯಾವ ಸಂಖ್ಯೆಯಲ್ಲಿ ನಮ್ಮ ಸಿಬ್ಬಂದಿಯವರನ್ನ ನೇಮಕ ಮಾಡಬೇಕು ಅಹಿತಕರವಾದ ಘಟನೆಗಳು ಆಗದ ಹಾಗೆ ನೋಡ್ಕೊಳ್ಬೇಕು ಒಂದು ವೇಳೆ ಆದರೆ ಅದನ್ನು ಯಾವ ರೀತಿ ನಿಭಾಯಿಸಬೇಕು ಅಂತ ಹೇಳಿ ಅದಕ್ಕಾಗಿ ನಾನು ಇವತ್ತು ಈ ರೇಂಜಿನ ಎಲ್ಲ ಎಸ್ ಪಿಗಳನ್ನು ಬೆಳಗಾಂ ಕಮಿಷನರು ಹುಬ್ಳಿ ಧಾರವಾಡ ಕಮಿಷನರು ಮತ್ತು ಗದಗ ಬಾಗಲಕೋಟೆ ಬಿಜಾಪುರ ಮತ್ತು ಬೆಳಗಾವಿ ಈ ಜಿಲ್ಲೆಗಳ ಎಸ್ ಗಳನ್ನು ಇವತ್ತು ಸಭೆಯನ್ನ ಕರೆದಿದೆ ಈ ಸಭೆಯಲ್ಲಿ ಅನೇಕ ವಿಷಯಗಳನ್ನು ನಾವು ಚರ್ಚೆ ಮಾಡಿದ್ದೇವೆ ಮೊದಲನೇದಾಗಿ ಸುಮಾರು ಆರು ಸಾವಿರ ಸಿಬ್ಬಂದಿಯನ್ನ ಕಾನ್ಸ್ಟೇಬಲ್ ಇಂದ ಹಿಡಿದು ಹಿರಿಯ ಅಧಿಕಾರಿವರೆಗೆ ಆರು ಸಾವಿರ ಸಿಬ್ಬಂದಿಯನ್ನ ನೇಮಕ ಮಾಡೋದಿಕ್ಕೆ ರೂಪುರೇಷೆಗಳನ್ನು ಐ ಅವರು ಕಮಿಷನರು ಮತ್ತು ಎಲ್ಲ ಎಸ್ ಪಿಗಳು ಜೊತೆಗೆ ನಮ್ಮ ರಾಜ್ಯ ಮಟ್ಟದಿಂದ ಎ ಡಿ ಜಿ ಪಿ ಅವರು ಲಾ ಅಂಡ್ ಆರ್ಡರ್ ಎ ಡಿ ಜಿ ಪಿ ಅವರು ಇವರೆಲ್ಲರಿಗೂ ಇವತ್ತು ನಾವು ಚರ್ಚೆ ಮಾಡಿದ್ದೇವೆ ಸಿಬ್ಬಂದಿ ಕಳೆದ ವರ್ಷ ಏನು ನೇಮಕ ಮಾಡಿದ್ದು ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ನೇಮಕ ಮಾಡೋದಕ್ಕೆ ಚರ್ಚೆ ಮಾಡಿದ್ದೇವೆ ಮತ್ತು ಯಾವ ಯಾವ ರೀತಿಯಲ್ಲಿ ಸಮಸ್ಯೆಗಳು ಬರಬಹುದು ಅನ್ನೋದನ್ನು ಕೂಡ ಕಳೆದ ಅಧಿವೇಶನಗಳ ನಡೆಯುವ ಸಂದರ್ಭದಲ್ಲಿ ಆದಂತಹ ಅನುಭವದ ಮೇಲೆ ಇವತ್ತು ನಾವು ಚರ್ಚೆಗಳು ಮಾಡಿದ್ದೇವೆ ತಮಗೆ ಗೊತ್ತಿದ್ದಾಗೆ ಈ ಭಾಗದಲ್ಲಿ ಹೆಚ್ಚಿನ ಅಂಶ ಪ್ರತಿಭಟನೆಗಳು ಆಗತ್ವೆ ಅದು ರೈತರದಿರ್ಬೋದು ಎಮ್ ಇ ಎಸ್ ಇರ್ಬೋದು ಕನ್ನಡಪರ ಸಂಘಟನೆಗಳಿರ್ಬೋದು ವಿದ್ಯಾರ್ಥಿಗಳದ ಇರ್ಬೋದು ಈ ರೀತಿ ಅನೇಕ ಪ್ರತಿಭಟನೆಗಳು ಮೀಸಲಾತಿ ಬಗ್ಗೆ ಆಗ್ಬೋದು ಇದೆಲ್ಲ ನಡೆದಿದೆ ಎಲ್ಲ ಈಗಲೂ ಕೂಡ ಕೆಲವು ಅಂತಹ ಪ್ರತಿಭಟನೆಗಳು ಆಡೋ ಆಗುವ ಸಾಧ್ಯತೆಗಳಿದೆ ಆಗ್ತವೆ ಅಂತ ನನಗೇನು ಏನು ಗೊತ್ತಿಲ್ಲ ಯಾಕೆಂದ್ರೆ ಯಾರು ನಮ್ಮನ್ನ ನಮ್ಮ ಆಫೀಸರ್ಸ್ ಅನ್ನ ಸಂಪರ್ಕ ಮಾಡಿ ಅವರು ಪರ್ಮಿಷನ್ ಕೇಳಬೇಕು ಇನ್ನೂ ಕೂಡ ಅದು ಆಗಿಲ್ಲ ಹಾಗಾಗಿ ಸ್ಪೆಸಿಫಿಕ್ ಆಗಿ ನಾನು ಆಗುತ್ತೆ ಅಂತ ಅಂತೇಳಿ ಆಗಬಹುದು ಆಗದೆ ಇರಬಹುದು ಆದ್ರೆ ನಮ್ಮ ತಯಾರಿ ನಮ್ಮ ಪ್ರಿಪರೇಷನ್ ಪೊಲೀಸ್ ಇಲಾಖೆ ವೃತ್ತಿ ಏನ್ ಮಾಡಬೇಕು ಅನ್ನೋದ್ರ ನಾವೆಲ್ಲ ನಾವು ತಯಾರಿಗಳನ್ನ ನಮ್ಮ ಸಿಬ್ಬಂದಿ ಅವರಿಗೆ ಊಟದ ವ್ಯವಸ್ಥೆ ಅವರಿಗೆ ಬ್ಯಾರೇಜ್ಸ್ ಇಳ್ಕೊಳ್ಳೋದಕ್ಕೆ ಅದೆಲ್ಲವನ್ನು ಕೂಡ ನಾವು ಮಾಡಿದ್ದೇವೆ ನಮ್ಮ ಜಿಲ್ಲಾಧಿಕಾರಿಗಳು ಇಲ್ಲಿ ಬೆಳಗಾಂನಲ್ಲಿ ಅವರು ಅವರದೇ ಆದ ರೀತಿಯಲ್ಲಿ ಅಕೊಮಡೇಶನ್ಸ್ ಬಗ್ಗೆ ಇರ್ಬೋದು ಪಿಗಳ ಬಗ್ಗೆ ಮೂಮೆಂಟ್ಸ್ ಇರ್ಬೋದು ಇದನ್ನೆಲ್ಲವನ್ನು ಕೂಡ ಅವರು ನಮ್ಮವರ ಜೊತೆ ಕಂಬೈನ್ ಮೀಟಿಂಗ್ ಮಾಡಿ ಈಗಾಗಲೇ ಅವರು ಕೂಡ ಪಡ್ಕೊಂಡಿದ್ದಾರೆ ನಾನು ಒಂದು ಈ ಸಂದರ್ಭದಲ್ಲಿ ಆ ವಿಷಯ ಬಹಳ ಜನ ಯುವಕರು ಸರ್ಕಾರ ನೇಮಕಾತಿಯನ್ನು ಮಾಡಬೇಕು ಅನ್ನುವ ಒತ್ತಾಯವನ್ನು ಮಾಡಿದ್ದಾರೆ ನಮ್ಮ ಇಲಾಖೆಯಲ್ಲಿ ಮತ್ತು ಬೇರೆ ಬೇರೆ ಇಲಾಖೆಯಲ್ಲಿ ಸರ್ಕಾರ ಈಗಾಗಲೇ ಸಾವಿರಾರು ಹುದ್ದೆಗಳನ್ನು ತುಂಬೋದಕ್ಕೆ ಈಗಾಗಲೇ ನೋಟಿಫಿಕೇಶನ್ ಮಾಡೋದಕ್ಕೆ ಸರ್ಕಾರ ಅನುಮತಿಯನ್ನ ಕೊಟ್ಟಿದೆ ವಿಧ ವಿಧವಾದ ಇಲಾಖೆಗಳಿಗೆ ಅದು ಪೊಲೀಸ್ ಇರ್ಬೋದು ಹೆಲ್ತ್ ಡಿಪಾರ್ಟ್ಮೆಂಟ್ ಇರ್ಬೋದು ಟೀಚರ್ಸ್ ರೆಕ್ರೂಟ್ಮೆಂಟ್ ಇರ್ಬೋದು ಇವು ನರ್ಸಿಂಗ್ಗಳು ಇವು ನರ್ಸರ್ ನರ್ಸಸ್ಗಳು ಅವ್ರನ್ನೆಲ್ಲ ರೆಕ್ರೂಟ್ಮೆಂಟ್ ಮಾಡೋದಕ್ಕೆ ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ ಒಂದಿಷ್ಟು ತಡ ಆಯಿತು ಕಾರಣ ಇಂಟರ್ನಲ್ ರಿಸರ್ವೇಶನ್ದು ಸಮಸ್ಯೆ ಬಗೆಹರಿದಿರಲಿಲ್ಲ ಸರ್ಕಾರ ಇಂಟರ್ನಲ್ ರಿಸರ್ವೇಶನ್ ಆಗುವವರೆಗೂ ಯಾವುದೇ ನೇಮಕಾತಿಯನ್ನು ಮಾಡಬಾರದು ಅಂತ ಏನು ಒತ್ತಾಯ ಇತ್ತು ಅದಕ್ಕೆ ಆ ಒತ್ತಾಯಕ್ಕೆ ಮಣಿದು ನಾವು ಯಾವುದು ರೆಕ್ರೂಟ್ಮೆಂಟ್ ಮಾಡಿರಲಿಲ್ಲ ಈಗ ಆ ಸಮಸ್ಯೆ ಬಗೆಹರಿದಿದೆ ರೆಕ್ರೂಟ್ಮೆಂಟ್ ಪ್ರೋಸೆಸ್ ಪ್ರಾರಂಭ ಆಗಿದೆ ನಾನು ನಮ್ಮ ಇಲಾಖೆದಷ್ಟೇ ಹೇಳ್ತೀನಿ ಬೇರೆ ಇಲಾಖೆದು ಬೇರೆ ಬೇರೆ ಮಂತ್ರಿಗಳು ಹೇಳಬಹುದು ನಮ್ಮ ಇಲಾಖೆಯಲ್ಲಿ ಈಗಾಗಲೇ ನಲವತ್ತೈದು ಸಬ್ ಇನ್ಸ್ಪೆಕ್ಟರ್ಗಳನ್ನು ರೆಕ್ರೂಟ್ಮೆಂಟ್ ಮಾಡಿ ಅವರು ಟ್ರೈನಿಂಗ್ ಕಳಿಸಿ ಈಗ ಟ್ರೈನಿಂಗ್ ಅಲ್ಲಿ ಇದ್ದಾರೆ ಮುಗಿಯುತ್ತೆ ಅದರ ಜೊತೆಗೆ ನಾನ್ನೂರ ಎರಡು ಸಬ್ ಇನ್ಸ್ಪೆಕ್ಟರ್ಗಳನ್ನು ಕೂಡ ರೆಕ್ರೂಟ್ಮೆಂಟ್ ಮಾಡಿ ಅವರಿಗೂ ಕೂಡ ಟ್ರೈನಿಂಗ್ ಕಳಿಸಿದ್ದೇವೆ ಇನ್ನೂ ಆರುನೂರು ಜನ ಸಬ್ ಸಬ್ಇನ್ಸ್ಪೆಕ್ಟರ್ಸ್ಗೆ ಈಗಾಗಲೇ ವೇಕೆನ್ಸಿ ಇದೆ ಅದನ್ನು ಕೂಡ ನೋಟಿಫೈ ಮಾಡ್ತೇವೆ ಜೊತೆಗೆ ಕಾನ್ಸ್ಟೇಬಲರಿ ಕಾನ್ಸ್ಟೇಬಲ್ಸ್ ಅದನ್ನು ಕೂಡ ಈಗಾಗಲೇ ಇನ್ನೊಂದು ಬಹುಶಃ ಅತಿ ಶೀಘ್ರವಾಗಿ ವಾರ ಹದಿನೈದು ದಿನ ಆಗ್ಬೋದು ಅಥವಾ ಸೆಷನ್ ಆದ್ಮೇಲೆ ಆಗ್ಬೋದು ನಮಗೆ ಎಫ್ ಡಿನವರು ನವರು ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ ಮೂರು ಸಾವಿರದ ಆರುನೂರು ಜನ ಕಾನ್ಸ್ಟೇಬಲ್ಸ್ಗೆ ಇದು ನಿರಂತರವಾಗಿ ಆಗ್ತಾ ಇರುತ್ತೆ ಯಾಕೆಂದರೆ ನಮ್ಮಲ್ಲಿ ಹದಿನೈದು ಸಾವಿರ ವೇಕೆನ್ಸೀಸ್ ಇದೆ ಕಾನ್ಸ್ಟೇಬಲ್ಸ್ ಅದನ್ನ ಈಗ ಮೊದಲನೇ ಹಂತದಲ್ಲಿ ಮೂರು ಸಾವಿರದ ಆರುನೂರು ರಿಕ್ರೂಟ್ಮೆಂಟನ್ನು ಪ್ರಾರಂಭ ಮಾಡ್ತೀವಿ ಇದರಲ್ಲಿ ನಮ್ಮ ಅನೇಕ ಜನ ಯುವಕರು ಬಂದು ನನ್ನ ಹತ್ರ ಬೇಡಿಕೆ ಇಟ್ಟಿದ್ರು ನೀವು ಮೂರು ವರ್ಷ ವಯೋಮಿತಿಯನ್ನ ಕಡಿಮೆ ಮಾಡಿ ಅಂತ ಅದನ್ನ ನಾವು ಈಗ ಎರಡು ವರ್ಷ ಮಾಡಿದ್ದೇವೆ ಬೆನಿಫಿಟ್ ಆಫ್ ಡೌಟ್ ಮಕ್ ಮಕ್ಕಳಿಗೆ ಕೊಟ್ಟಿದ್ದೇವೆ ಎರಡು ವರ್ಷ ಮಾಡಿದ್ದೇವೆ ಅವರಿಗೆ ಅದು ಅನುಕೂಲ ಆಗುತ್ತೆ ರಿಲ್ಯಾಕ್ಸ್ ಮಾಡಿದ್ದೀವಿ ಎರಡು ವರ್ಷ ಅದರಿಂದ ರೆಕ್ರೂಟ್ಮೆಂಟ್ ಪ್ರೊಸೆಸ್ ಪ್ರಾರಂಭ ಆಗಿದೆ ಇದು ಬಹಳ ಮುಖ್ಯವಾದಂಥ ವಿಚಾರ ಯಾಕೆಂದರೆ ನಮ್ಮಲ್ಲಿ ನಾವು ನಮ್ಮ ಪ್ರಣಾಳಿಕೆಯಲ್ಲಿ ಎರಡು ಲಕ್ಷ ಐವತ್ತು ಸಾವಿರ ಹುದ್ದೆಗಳು ಖಾಲಿ ಇದೆ ಅದನ್ನ ನಾವು ಐದು ವರ್ಷದಲ್ಲಿ ತುಂಬುತ್ತೇವೆ ಅಂತ ಹೇಳಿದ್ದು ಈಗ ಹಂತ ಹಂತವಾಗಿ ಪ್ರಾರಂಭ ಮಾಡಿದ್ದೇವೆ ಈಗ ಬಹುಶಃ ನನಗನ್ಸುತ್ತೆ ನನಗೆ ಸಿಕ್ಕಿರೋ ಲೆಕ್ಕ ಇಟ್ ಇಸ್ ಅಪ್ರಾಕ್ಸಿಮೇಟ್ ಲೆಕ್ಕ ಅದು ಎಪ್ಪತ್ತು ಸಾವಿರದ ವರೆಗೂ ಕೂಡ ಹುದ್ದೆಗಳನ್ನು ತುಂಬೋದಕ್ಕೆ ಪ್ರಕ್ರಿಯೆ ಪ್ರಾರಂಭ ಆಗಿದೆ ಅದು ನಮ್ಮ ಯುವಕರಿಗೆ ಬಹಳ ದಿವಸದಿಂದ ಏನು ರೆಕ್ರೂಟ್ಮೆಂಟ್ ಆಗಿರಲಿಲ್ಲ ಅವರಿಗೆ ಅವಕಾಶ ಸಿಗುತ್ತೆ ಅಂತ ಅನ್ನುವಂಥದ್ದು ಎರಡನೇದು ಈಗಾಗಲೇ ತಮಗೆ ಗೊತ್ತಿದ್ದಾಗೆ ಶುಗರ್ ಕೇನ್ ಬೆಲೆಯನ್ನು ನಿಗದಿ ಮಾಡಿ ಆ ಸಮಸ್ಯೆಯನ್ನು ಸರ್ಕಾರ ಬಗೆಹರಿಸಿದೆ ಮುಂದಿನ ದಿನದಲ್ಲಿ ಮತ್ತೆ ಏನಾದ್ರು ಇದ್ರೆ ಅದನ್ನ ಸರ್ಕಾರ ತೆರೆದ ಮನಸ್ಸಿಂದ ಚರ್ಚೆ ಮಾಡುತ್ತೆ ಈ ರೀತಿ ಸಮಸ್ಯೆಗಳನ್ನ ನಾವು ಕೂಡ ಐಡೆಂಟಿಫೈ ಮಾಡಿ ಈಗ ಜೋಳ ಮೆಕ್ಕೆಜೋಳ ಮೇಸ್ ಅದರ ಬಗ್ಗೆ ಕೂಡ ಈಗಾಗಲೇ ಮುಖ್ಯಮಂತ್ರಿಗಳು ಸಭೆಯನ್ನ ತಗೊಂಡು ಮುಂದೆ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಅವರು ಕೂಡ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ ಪ್ರಕ್ರಿಯೆ ಪ್ರಾರಂಭ ಆಗಿದೆ ಇನ್ನು ಅನೇಕ ಇಂತಹ ಸಮಸ್ಯೆಗಳು ಏನೋ ರಿಸರ್ವೇಶನ್ ಸಮಸ್ಯೆ ಇರ್ಬೋದು ಬೇರೆ ಬೇರೆ ಸಮಸ್ಯೆಗಳಿಗೆ ಸರ್ಕಾರ ನಾವು ಸ್ಪಂದಿಸ್ತೇವೆ ಯಾವುದೇ ರೀತಿಯ ಸಮಸ್ಯೆಗಳನ್ನು ನಾವು ನಿರಾಕರಿಸೋದಿಲ್ಲ ಅಥವಾ ನೆಗ್ಲೆಕ್ಟ್ ಮಾಡೋದಿಲ್ಲ ಇದಿಷ್ಟು ನಾವು ನಮ್ಮ ಸಮಸ್ಯೆಗಳು ಏನು ಬರಬಹುದು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ ಹಾಗಾಗಿ ನಿಮಗೆ ಇದನ್ನ ನಾನು ಶೇರ್ ಮಾಡ್ತಾ ಇದ್ದೇನೆ